ಈ ಬಾಳೆ ಕೃಷಿನಲ್ಲಿ ಸರ್ ಯಾವ ಬಾಳೆ ಬೆಳಿಬೇಕು ಅಂತ ಅಂದ್ಕೊಂಡಿರಿ?
ಏಲಕ್ಕಿ ಬೆಳೆ.
ಓಕೆ, ಸೊ ಏಲಕ್ಕಿ ಬಾಳೆ ಅಂತ ಹೇಳ್ತಾ ಇದ್ದೀರಾ.
ಹೌದು,
ಎಷ್ಟು ತಿಂಗಳು ಬೆಳೆ ಸರ್ ಇದು?
ಇದು ಹನ್ನೆರಡು ತಿಂಗಳು ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಹಾಕುವಾಗ ಎಲ್ಲ ಕೇಳಿದ್ರು ಒಂದು ವರ್ಷಕ್ಕೆ ಬರುತ್ತಂತ. ನಾನು ಹಾಕಿ ಒಂದು ಆರು ಏಳನೇ ತಿಂಗಳಿದು.
ಹ್ಞೂ
ಇವಾಗಲೇ ಪೂ ಹೂವು ಸ್ಟಾರ್ಟ್ ಆಗಿದೆ.
ಓಕೆ.
ಇನ್ನು ಮೂರು ನಾಲ್ಕು ತಿಂಗಳು ಬರ್ಬೋದು, ಹತ್ತು ತಿಂಗಳಲ್ಲಿ ಬರ್ಬೋದು ಮೋಸ್ಟ್ಲಿ, ಅಥವಾ ಹತ್ತು ತಿಂಗಳಲ್ಲಿ ಕುಯ್ಬೋದು.
ಹ್ಞೂ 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 ಸರ್, ಎಷ್ಟು ಬಾಳೆ ಗಿಡಗಳಿವೆ ಸರ್ ಇಲ್ಲಿ ಟೋಟಲ್?
ಇವಾಗ ನಾನು ಏಳ್ನೂರು ಹಾಕಿದ್ದೀನಿ, ಒಂದಕ್ಕೆ ಮೂರು ಮೂರು ಬಿಟ್ಟಿದ್ದೀನಿ, ಎರಡು ಸಾವಿರ ನೂರು ಬರ್ತದೆ.
ಹ್ಞೂ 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 ಓಕೆ. ಒಂದು ಬಾಳೆಗೊನೆ ನೆಟ್ಟರೆ ಪಕ್ಕದಲ್ಲೂ ಚಿಗುರು ಹೊಡಿತಾ ಇರ್ತೇವೆ.
ಚಿಗುರು ಹತ್ತತ್ತು ಬಂದಿದೆ, ಎಂಟು ಹತ್ತು ಆರು ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕುಯ್ದುಬಿಟ್ಟು ನಾನು ಮೂರು ಮೂರು ಬಿಟ್ಟಿದ್ದೀನಿ, ನೋಡೋಣ ಹೆಂಗೆ ಬರುತ್ತೆ ಅಂತ.
ಮೂರು ಮೂರು ಓಕೆ. ಒಂದು ಸಲ ಬಾಳೆ ನೆಟ್ಟರೆ ಸರ್ ಎಷ್ಟು ವರ್ಷ ಗಂಟು ಫಲ ಕೊಡುತ್ತೆ? ಹ್ಞೂ
ಇವಾಗ ನಾನು ಎಲ್ಲ ಒಂದೊಂದು ಬಿಡ್ತಾ ಇದ್ದಾರೆ, ಕೆಲವರು ಗುಂಪಾಳೆ ಮಾಡಿ ಅಂತ ಇದ್ದಾರೆ.
ಹ್ಞೂ ಹ್ಞೂ
ನಾನು ಗುಂಪಾಳೆಗೂ ಇಂಟ್ರೆಸ್ಟ್ ಮಾಡಿಲ್ಲ, ಸಿಂಗಲ್ಗೂ ಮಾಡಿಲ್ಲ, ಮೂರು ಮೂರು ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಒಂದು ಫಸ್ಟ್ ಹೈಟು, ಸೆಕೆಂಡು, ಥರ್ಡು.
ಹ್ಞೂ ಹ್ಞೂ
ಫಸ್ಟ್ ಇವಾಗ ಬಂದರೆ ಅದಾದಮೇಲೆ ಮೂರು ನಾಲ್ಕು ತಿಂಗಳು ಇನ್ನೊಂದು ಬರ್ಬೇಕು, ಮೂರು ನಾಲ್ಕು ತಿಂಗಳು ಇನ್ನೊಂದು ಬರಬೇಕು.
ಹ್ಞೂ
ಆ ಥರ ಸ್ಟೆಪ್ ಬೈ ಸ್ಟೆಪ್ ಇಟ್ಟಿದ್ದೀನಿ ನಾನು.
ಓಕೆ, ಯಾಕೆ ಆ ಥರ ಇಟ್ಟಿದ್ದೀರ?
ನನ್ನ ಮೈಂಡಲ್ಲಿ ಹಂಗೆ ಬಂತು ಹಂಗೆ ಇಟ್ಟಿದ್ದೀನಿ. ನಮಗೆ ಕ ನಮಗೆ ಇದು ಬರ್ತದಲ್ಲ ಅಮೌಂಟು.
ಆ ಸ್ಟೆಪ್ ಬೈ ಸ್ಟೆಪ್ಪು. ಹ್ಞೂ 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 ಹ್ಞೂ
ಇವಾಗ ಒಂದು ಬಿಟ್ಟರೆ ಒಂದು ವರ್ಷ, ಆಮೇಲೆ ಏಳು ತಿಂಗಳು ಎಂಟು ತಿಂಗಳಿಗೆ ಇನ್ನೊಂದು ಬರ್ತದೆ.
ಓಕೆ.
ಇವಾಗ ನಾನು ಬಿಟ್ಟು ಕೆಲಸ ಒಂದು ಕೆ ಜಿ ಅರ್ಧ ಕೆ ಜಿ ಎರಡು ಕೆ ಜಿ ಕಮ್ಮಿ ಬರ್ಬೋದು ಮೋಸ್ಟ್ಲಿ ನಮ್ಮ ಐಡಿಯಾಯಿಂದ.
ಹ್ಞೂ ಹ್ಞೂ
ಆದರೆ ನಮಗೆ ಒಂದು ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಒಂದೊಂದು ಗೊನೆ ಬರ್ತಾ ಇರ್ತದಲ್ಲ, ಆ ಪ್ಲ್ಯಾನ್ ಮಾಡಿ ಹಾಕಿರೋದು.
ಹ್ಞೂ ಹ್ಞೂ ಹ್ಞೂ
ನೋಡಿ, ನಮ್ಮ ತೋಟದ್ದು ಫಸ್ಟ್ ಗೊನೆ ಇದು ಇವಾಗ ಸ್ಟಾರ್ಟ್ ಆಗಿದೆ.
ಹ್ಞೂ ಓಕೆ. ಹ್ಞೂ
ಒಂದು ವಾರ ಆಯಿತು, ಒಂದು ವಾರ ಹತ್ತು ದಿವಸ ಆಯಿತು ಸ್ಟಾರ್ಟ್ ಆಗಿ.
ಹ್ಞೂ
ಇದು ಫಸ್ಟ್ ಬಂತು, ಅಲ್ಲಿ ಒಂದು ಎರಡನೇದು ಬಂದಿದೆ. ಇನ್ಮೇಲೆ ಎಲ್ಲ ಈ ಒಂದು ತಿಂಗಳು ಒಂದೆರಡು ತಿಂಗಳಲ್ಲಿ ಎಲ್ಲ ಬಂದ್ಬಿಡ್ತದೆ. ಬನ್ನಿ,
ಅದೇ.
ಇದರಿಂದ ನೀರು ಬರ್ತದೆ.
ಹ್ಞೂ
ಒಂದೊಂದು ಗಿಡಕ್ಕೆ ಒಂದೊಂದು ಇಟ್ಟಿದ್ದೀನಿ, ಅದು ಎಲ್ಲದಕ್ಕೂ ಹೋಗುತ್ತೆ ನೀರು. ನೀರಿಂದ ಏನು ಸಮಸ್ಯೆ ಇಲ್ಲ.
ಎರಡು ಅವರ್ ಬಿಡ್ತೀರ ಅಷ್ಟೇ ಆನ್ ಮಾಡಿ.
ಎರಡು ಅವರ್ ಅರ್ಧಕ್ಕೆ ಬಿಡ್ತೀನಿ, ಎರಡು ಅವರ್ ಅರ್ಧಕ್ಕೆ, ನಾಲ್ಕು ಅವರ್ ಕೊಡ್ತಾರೆ ಇಲ್ಲಿ ಡೇಲಿ. ನಾಲ್ಕು ಅವರಲ್ಲಿ ಎಲ್ಲ ಫುಲ್ ಆಗುತ್ತೆ ನೀರು.
ಒಳಗೆಲ್ಲ ನೋಡ್ಬೋದು ಸರ್?
ಬನ್ನಿ ಬನ್ನಿ.
ಓಕೆ.
ಈ ಥರ ಆಯಿತು. ಇನ್ನು ಸ್ವಲ್ಪ ಇಷ್ಟಿತ್ತು, ಅದು ತೊಗೊಂಡು ಬಂದು ನಾನು ಇಲ್ಲಿ ಕಟ್ ಮಾಡಿಬಿಟ್ಟೆ.
ಹ್ಞೂ
ಕೆಳಗೆ ಸ್ವಲ್ಪ ಜೋರು ಬಿಟ್ಟು ನೀಟಾಗಿ ತಂದು ಹಾಕಿದ್ದು ಅಷ್ಟೇ, ಇನ್ನೇನು ಮಾಡಿಲ್ಲ.
ಹಾಕಿದ್ದೆ. ಹ್ಞೂ ಹ್ಞೂ ಭೂಮಿ ಹದ ಮಾಡ್ಕೊಂಡೇ ಎಲ್ಲ ಗಿಡಗಳನ್ನೂ ನೆಟ್ಟಿದ್ರ?
ಒಂದು ಒಂದೇ ದಿವಸ ಎಲ್ಲ ಮಾಡಿದ್ದು.
ಹಾಂ ಹಾಂ ಹ್ಞೂ ಹ್ಞೂ
ನೋಡಿ, ಈ ಥರ ಇಷ್ಟು ಗುಂಪಾಗಿ ಬರ್ತದೆ, ಈ ಥರ ಬಂದ್ಬಿಡ್ತದೆ. ಇದೆಲ್ಲ ಕುಯ್ದು ಬಿಡ್ತೀವಿ.
ಓಕೆ
ಇದು ಮೂರು ಇಟ್ಕೊಂಡು ಇದೆಲ್ಲ ಕುಯ್ದು ಬಿಡ್ತೀವಿ. ಈ ಒಂದು ಗೊನೆ ಬರೋಕ್ಕೆ ಮುಂಚೆ ಕಟ್ ಮಾಡೋಕ್ಕಾಗಲ್ಲ. ಒಂದು ಗೊನೆ ಬಂದಮೇಲೆ ಯಾರನ್ನ ಬೇಕಂದರೆ ಕೇಳಿದ್ರೆ ಕೊಡ್ತೀನಿ, ಅದು ಕಿತ್ಕೊಂಡು ಹೋಗಲಿ, ಏನಿಲ್ಲ, ತೊಗೊಂಡ್ಮೇಲೆ ಹಾಕ್ಕೊಳ್ಳಿ.
ಓಕೆ. ಬಂದು ಬಂದವನು ಆದರೂ ನೀವು ಕಟ್ ಮಾಡಿ ಬಿಸಾಕ್ತಾ ಇದ್ರಿ.
ಹೌದೌದು, ಈಗ ಕಟ್ ಮಾಡಿದ್ವಿ ಮತ್ತೆ ಬಂದ್ಬಿಡ್ತದೆ. ಕಟ್ ಮಾಡೋಂಗೆ ಬರ್ತಾ ಇರ್ತದೆ ಇದು.
ಹ್ಞೂ ಹ್ಞೂ
ನೋಡಿ, ಇಲ್ಲಿ ಕಟ್ ಮಾಡಿದ್ದೀನಿ, ಮತ್ತೆ ಇಷ್ಟು ಆಗ್ಬಿಟ್ಟೆ ಒಂದು ಮೂರು ನಾಲ್ಕು ದಿವಸ ಅಲ್ಲಿ.
ಅದು ವಾರ ವಾರ ಹದಿನೈದು ದಿವಸ ಇಪ್ಪತ್ತು ದಿವಸ ಅಂತ ಕಟ್ ಮಾಡಲೇಬೇಕದು.
ಸರ್, ಈ ಬಾಳೆ ಗೊನೆಯಲ್ಲಿ ಸರ್, ಬಾಳೆ ದಿಂಡು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಕೇಳ್ಪಟ್ಟಿದ್ದೀನಿ.
ಇಲ್ಲಿಗೆ ಕುಯ್ತಾರೆ.
ಹ್ಞೂ
ಈ ಇದು ಗೊನೆ ಬಂದಮೇಲೆ ಅದು ಒಳಗಡೆ ಒಂದು ಹೋಲ್ ಮಾಡಿಬಿಟ್ಟು ನೀರು ಹಾಕ್ಬಿಡ್ಬೇಕು. ಅದರಲ್ಲಿ ನೀರು ಹಾಕ್ಬಿಟ್ಟು ಮೇಲೆ ಮುಚ್ಚಿಬಿಟ್ಟು ಟೈಟಾಗಿ ಕಟ್ಬಿಡ್ಬೇಕು.
ಹ್ಞೂ
ಬೆಳಗ್ಗೆ ಬಂದರೆ ನೀರೆಲ್ಲ ಇಷ್ಟು ಬಂದ್ಬಿಡ್ತದೆ ಜಾಸ್ತಿ.
ಓಕೆ
ಅದು ಕುಡಿದ್ರೆ ಒಳ್ಳೇದಂತ ಕೇಳಿ ಗೊತ್ತಾಗಿದೆ.
ಓಕೆ ಏನು ಏನಕ್ಕೆ ಒಳ್ಳೆಯದು ಅಂತ ಅದು?
ಕಿಡ್ನಿಗೆ.
ಕಿಡ್ನಿಗೆ.
ಹೌದು
ಹ್ಞೂ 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 ಕುಡಿದ್ರೆ ಕಿಡ್ನಿ ಕರಗುತ್ತೆ ಇದ್ದರೆ ಹೊಟ್ಟೆಲಿ.
ಹೌದು ಹೌದು. ಅದು ಕಟ್ ಮಾಡಿ ಅದರಲ್ಲಿ ನೀರು ತುಂಬಬೇಕು. ರಾತ್ರಿ ತುಂಬಿಟ್ಟು ಬೆಳಗ್ಗೆ ಎತ್ತಬೇಕದು. ಆ ನೀರು ಎತ್ಕೊಂಡು ಅದು ಕುಡಿದ್ರೆ ಒಳ್ಳೆಯದು, ಕಿಡ್ನಿ ಕರಗುತ್ತೆ ಅಂತ ಹೇಳ್ತಾರೆ. ನೋಡಿ, ಇದೆಲ್ಲ ಮಣ್ಣು ಹೋದ ಸಲ ಎಲ್ಲ ತಳ್ಳಿದ್ದೀವಿ. ಇವಾಗ ಇದು ಆ ಕಡೆ ತಳ್ಳಬೇಕು ಮಣ್ಣು. ತಳ್ಳಿದ ಮೇಲೆ ಎಲ್ಲ ಲೆವೆಲ್ ಆಗುತ್ತೆ. ಆಮೇಲೆ ಇನ್ನೂ ಸ್ವಲ್ಪ ಮಣ್ಣು ಮೇಲೆ ಏರಿಸ್ಬೇಕು.
ಸರ್, ಇದ್ರ ಮಧ್ಯೆ ಏನು ಬೇರೆ ಬೆಳೆ ಮಾಡೋಕ್ಕಾಗಲ್ಲ?
ಮಾಡ್ಬೋದು, ನಾನು ಮಾಡಿಲ್ಲ. ಮಾಡ್ಬೋದು. ಈ ಕಲ್ಲಂಗಡಿ ಹಾಕ್ಬೋದು, ಈ ಮೆಣಸಿನ್ಕಾಯಿ ಹಾಕ್ಬೋದು, ಎಲ್ಲ ಹಾಕ್ಬೋದು ಇದರಲ್ಲಿ. ಅದು ಇದು ಗಿಡದ್ದು ತುಂಬ ಜಾಸ್ತಿ ಆಗಿಬಿಟ್ಟು ಹತ್ತಿರ ಬಂದುಬಿಟ್ಟಿದೆ, ಅದರಿಂದ ನಾನು ಮಾಡಿಲ್ಲ ಏನು. ಇವಾಗ ಇದು ಹತ್ತಡಿ ಇದೆ, ಇದು ಆರು ಅಡಿ ಇದೆ.
ಹ್ಞೂ
ನನ್ನ ಪ್ರಕಾರ ಕರೆಕ್ಟಾಗಿದೆ ಇದು. ಏನು ಇದರಲ್ಲಿ ಇದು ಹತ್ರ ಹತ್ರ ಬಂದುಬಿಡೋದು, ದೂರ ಆಗೋದು ಆ ಥರ ಏನಿಲ್ಲ. ನಾವು ಓಡಾಡ್ಬೋದು ಯಾರು ಬೇಕಾದ್ರೂ, ಏನಿಲ್ಲ. ಇದು ಎಷ್ಟು ದಪ್ಪ ಆದ್ರೂ ನೋಡಿ, ಈ ಗುಂಪು ಎಷ್ಟು ಕಟ್ಟಿದೆ. ಇವಾಗ ಅಲ್ಲಿ ಕುಯ್ಬೇಕು, ಇನ್ನೂ ಸ್ವಲ್ಪ ಕುಯ್ಯೋದಿದೆ. ಇದೆಲ್ಲ ಕುಯ್ಬೇಕು. ಕುಯ್ದುಬಿಟ್ರೆ ಇದು ಬೇಗ ಬರುತ್ತೆ. ಅದು ಕುಯ್ಲಿಲ್ಲ ಅಂದರೆ ಸ್ವಲ್ಪ ಲೇಟಾಗಿ ಬರ್ತದೆ. ಈ ಗಿಡದಿಂದ ಗಿಡಕ್ಕೆ ಹತ್ತಡಿ ಇದೆ, ಒಂಬತ್ತು ಹತ್ತಡಿ ಇದೆ. ಈ ಗಿಡದಿಂದ ಸಾಲಿಂದ ಇದು ಗಿಡಕ್ಕೆ ಆರು ಅಡಿ ಬಿಟ್ಟಿದೆ, ಆರು ಅಡಿ ಕರೆಕ್ಟಾಗಿದೆ. ಇದರಲ್ಲಿ ಏನು ಚಿಕ್ಕ ಇಕ್ಕ ಎಲ್ಲ ಆಗೋದು ಆ ಥರ ಏನು ಪ್ರಾಬ್ಲಮ್ ಇಲ್ಲ, ಕರೆಕ್ಟಾಗಿದೆ ಇದು.
ಈ ಎಲೆಗಳನ್ನ ಮಾರ್ತಾರಲ್ಲ, ನೀವು ಆ ಥರ ಏನಾರು ಎಲೆಗಳು ಕೊಡ್ತೀರಾ ನೀವು?
ಇಲ್ಲ, ಎಲೆ ಮಾರೋಕೆ ಐಡಿಯಾ ಇಲ್ಲ. ಯಾಕಂದರೆ ಎಲೆ ಮಾಡಬೇಕಂದ್ರೆ ಇದು ಕೆಳಗೆ ಸೈಡ್ ಬಿಡಬೇಕು, ಅದು ಬಿಟ್ಟರೆ ಗೊನೆ ಸರಿಯಾಗಿ ಇದಾಗಲ್ಲ.
ಹ್ಞೂ ಓಕೆ.
ಅದಕ್ಕೋಸ್ಕರ ನಾನು ಕಟ್ ಮಾಡಿ ಬಿಸಾಕ್ತೀನಿ. ಚಿಕ್ಕದಲ್ಲೇ ಕಟ್ ಮಾಡಿಬಿಡ್ಬೇಕು.
ಹ್ಞೂ ಹ್ಞೂ
ಅದು ಎಲೆ ಮಾರಬೇಕಂದ್ರೆ ಸ್ವಲ್ಪ ದೊಡ್ಡದಾಗಬೇಕು. ದೊಡ್ಡದಾಗೋವರೆಗೆ ಬಿಟ್ಟರೆ ಈ ಗೊನೆಗೆ ಸ ಏಟಾಗುತ್ತೆ.
ಓಕೆ.
ಅದು ಈ ಪವರೆಲ್ಲ ಅದಕ್ಕೆ ಇಳೀತದಲ್ಲ. ನಾನು ಚಿಕ್ಕ ವಯಸ್ಸೇ ಚಿಕ್ಕ ಚಿಕ್ಕ ಇರುವಾಗಲೇ ಕಟ್ ಮಾಡಿಬಿಡ್ತೀನಿ. ಕಟ್ ಮಾಡಿದ್ರೆ ಈ ಗೊನೆ ಇದು ಜ ದಪ್ಪ ಜಾಸ್ತಿ ಬರ್ತದೆ ಅದು.
ಓಕೆ, ಬೇಕು ಅಂತ ಕೇಳ್ಕೊ ಬರ್ತಾರೆ ಸರ್?
ಇಲ್ಲ, ಇದುವರೆಗೆ ಯಾರು ಕೇಳಿಲ್ಲ.
ಹ್ಞೂ
ಕೇಳಿದಾಗ ನಾನು ಕೊಡಲ್ಲ, ಕಟ್ ಮಾಡಿಬಿಡ್ತೀನಿ.
ಕಟ್ ಮಾಡಿ. ಬಾಳೆ ಗಿಡದ ನರ್ಸರಿ ಮಾಡಿ ಗಿಡ ಬೇಕು ಅನ್ನೋರಿಗೆ, ಸಸಿ ಬೇಕು ಅನ್ನೋ.
ಇಲ್ಲ, ಇವಾಗ ಈ ವರ್ಷ ಒಂದು ಸಲ ಇದು ನಮ್ಮ ಇದು ಗೊನೆ ಬಂದಮೇಲೆ ಸೈಡಲ್ಲಿ ಬರೋದು ಯಾರನ್ನ ಕೇಳಿದ್ರೆ ಕೊಡ್ತೀನಿ.
ಹ್ಞೂ
ಆ ಥರ ಏನಿಲ್ಲ, ನಾನೇನು ಕಾಸೇನು ತೊಗೊಳಲ್ಲ, ಫ್ರೀಯಲ್ಲೇ ಕೊಡ್ತೀನಿ. ಯಾರನ್ನ ಬೇಕಾದ್ರೆ ಬಂದು ತೊಗೊಂಡು ಹೋಗ್ಬೋದು.
ಓಕೆ, ಇಲ್ಲಿಗೆ ಬರಬೇಕು, ತೋಟದ ಹತ್ರ ಬಂದು.
ಈ ಆ ತೋಟ ಬಂದು ಅವರೇ ಕಿತ್ಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ
ಏನು ಒಂದೊಂದಲ್ಲಿ ಹತ್ತತ್ತು ಬಂದಿದೆ, ನಾವು ಇಟ್ಕೊಂಡು ಏನು ಮಾಡೋಣ, ಕಟ್ ಮಾಡಿ ಬಿಸಾಕೋದೆ. ಯಾರಿಗೋ ಒಬ್ಬರಿಗೆ ಕೆಲಸಕ್ಕೆ ಬರ್ತದಲ್ಲ, ಮಾಡ್ಕೊಳ್ಳಿ, ಏನಿಲ್ಲ.
ಹೌದು.
ಹೆಂಗೆ ಬೆಳೆದಿದ್ದೀವಿ ಫಸ್ಟ್ ಟೈಮ್ ನಾವು ಸ್ವಲ್ಪ ನೋಡಿ ಎಲ್ಲರೂ ನಮ್ಮ ತೋಟ ಹೆಂಗಿದೆ ಅಂತ.
ಹ್ಞೂ ಹ್ಞೂ
ಬೆಂಗಳೂರಿಂದ ಬಂದು ಭಾಳ ಕಷ್ಟದಿಂದ ಇಲ್ಲಿ ನಾವು ಮಾಡಿದ್ದೀವಿ. ತೋಟ ಹೆಂಗಿದೆ ನೋಡಿಬಿಟ್ಟು ಸ್ವಲ್ಪ ಹೇಳಿ.
ನಿಮ್ಗೆ ಎಷ್ಟು ಖುಷಿ ಇದೆ ಸರ್?
ಖುಷಿ, ಇಲ್ಲಿ ನಿಂತಿದ್ರೆ ಸಾಕು, ಖುಷಿನೇ ಖುಷಿ.
ಗಿಡಗಳು ನೋಡ್ತಾ ಇದ್ದರೆ ಖುಷಿನ ಖುಷಿ. ಹೆಂಗಿದೆ ನೋಡಿ, ಏನು ನಾವು ಎಕ್ಸ್ಟ್ರಾ ಮಾಡಿಲ್ಲ, ದನದ ಗೊಬ್ಬರ ಹಾಕಿದ್ದೀವಿ, ನಾಟಿದ್ದೀವಿ ಅಷ್ಟೇ. ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಂಡಿಲ್ಲ, ಆಟೋಮೆಟಿಕ್ ಬಂದಿದೆ.
ಇನ್ನು ಮೂರು ತಿಂಗಳಿಗೆ ಬಾ ಬಾಳೆಗೊನೆ ಎಲ್ಲ ಬರುತ್ತೆ ಅಂತ ಅಂದ್ಕೊಂಡ್ರೆ ಯಾವ ಮಾರ್ಕೆಟ್ಗೆ ಹಾಕ್ತೀರಾ ನೀವು?
ಹೌದು, ನಾನು ಇನ್ನೂ ಅದು ಯೋಚನೆ ಮಾಡಿಲ್ಲ.
ಹ್ಞೂ
ಬೆಂಗಳೂರಲ್ಲಿ ನಾವು ಇರೋದು ಆರ್ ಟಿ ನಗರ, ಅಲ್ಲೇ ಒಂದು ನಾಲ್ಕು ಮಂದಿ ಈಗಾಗಲೇ ಕೇಳ್ತಾ ಇದ್ದಾರೆ, ಎಷ್ಟೆಲ್ಲ ಬರಲಿ ನಮಗೆ ಕೊಟ್ಬಿಡಿ ಅಂತ.
ಹ್ಞೂ ಓಕೆ. ಹಾಂ ಹ್ಞೂ ಹ್ಞೂ
ಬಾಳೆ ಮಾರೋಕ್ಕೆ ಏನು ತೊಂದರೆ ಇಲ್ಲ. ಇಲ್ಲಿ ಬಂಗಾರಪೇಟೆ ಮಾರ್ಕೆಟ್ ಇದೆ, ಕೆ ಜಿ ಎಫ್ ಮಾರ್ಕೆಟ್ ಇದೆ, ಕೋಲಾರ ಇದೆ.
ಹ್ಞೂ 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 ಹ್ಞೂ
ಫೋನ್ ಮಾಡಿ ಅವ್ರಿಗೆ ಮಂಡಿಯವ್ರಿಗೆ ಹೇಳ್ಬಿಟ್ಟು ಅವರೇ ಬಂದು ಕುಯ್ಕೊಂಡು ಹೋಗ್ತಾರೆ.
ಓಕೆ.
ಇಲ್ಲಿ ರೇಟ್ ಕಡಿಮೆ ಆದರೆ ನಾನು ಬೆಂಗಳೂರು ಹಾಕ್ತೀನಿ.
ಓಕೆ, ಏನು ರೇಟ್ ಇದೆ ಸರ್ ಬಾಳೆಲಿ ಹಂಗಾರೆ?
ಇವಾಗ ಚೆನ್ನಾಗಿದೆ, ಆ ಟೈಮಲ್ಲಿ ಹೆಂಗಿರ್ತದೆ ಹೇಳೋಕ್ಕಾಗಲ್ಲ.
ಹ್ಞೂ ಇನ್ನು ಮೂರು ತಿಂಗಳು ಬಿಟ್ಕೊಂಡು.
ಹಾಂ, ಆವಾಗ ಇವಾಗ ಪರವಾಗಿಲ್ಲ, ಚೆನ್ನಾಗಿದೆ ರೇಟ್ ಇವಾಗ.
ಹ್ಞೂ ಚೆನ್ನಾಗಿದೆ.
ಇದು ಕೊಂಚ ಒಂದು ಎರಡು ತಿಂಗಳು ಹಿಂದೆ ಇನ್ನೂ ಕಮ್ಮಿ ಇತ್ತು ರೇಟು.
ಎಷ್ಟಿದೆ ಸರ್?
ಇವಾಗ ಮೊನ್ನೆ ಒಬ್ಬರು ಬಂದಿದ್ದರು ನಮ್ಮ ಪರಿಚಯ ಅವ್ರು, ಇಲ್ಲಿ ಕಾಮಸಂದ್ರ ಅವರೇ, ಎಪ್ಪತ್ತು ರೂಪಾಯಿ ಇವತ್ತಿದ್ದರೆ ನಿಮಗೆ ಎಪ್ಪತ್ತು ರೂಪಾಯಲ್ಲಿ ಕುಯ್ಕೊಳ್ತೀನಿ ಅಂತ ಹೇಳಿದರು.
ಹ್ಞೂ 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 ಇದ್ದಿದ್ರೆ.
ಇದ್ದಿದ್ರೆ ಅದು ಟೈಮ್ ಹೇಳೋಕ್ಕಾಗಲ್ಲ ಅದು.
ಹಾಂ ಹಾಂ ಹ್ಞೂ ಹ್ಞೂ
ಆದರೆ ಬಾಳೆಯಲ್ಲಿ ಮೂವತ್ತು ರೂಪಾಯಿ ಕಮ್ಮಿ ಯಾವಾಗಲೂ ಆಗಲ್ಲ, ನನ್ನ ಐಡಿಯಾ ಇಲ್ಲ.
ಓಕೆ, ಕೆ ಜಿ. ಹಾಂ ಸರ್, ಯಾಕೆ ನೀವು ಬಾಳೆ ಕೃಷಿನೇ ಮಾಡಬೇಕು ಅಂತ ಅಂದ್ಕೊಂಡ್ರಿ?
ಕೆ ಜಿ ಬಾಳೆನಲ್ಲಿ ನನಗೆ ಇಂಟ್ರೆಸ್ಟ್ ಹೆಂಗೆ ಬಂದಂತೆ, ಒಂದು ಹದಿನೈದು ಇಪ್ಪತ್ತು ವರ್ಷ ಮುಂಚೆ ನಾನು ಜೆ ಪಿ ನಗರಲ್ಲಿ ಮನೆ ಇತ್ತು ನಮ್ಮದು, ಬಾಡಿಗೆ ಮನೆ.
ಹ್ಞೂ ಓಕೆ. ಹ್ಞೂ
ಮುಂದೆ ಒಂದು ಒಂದು ಮೂವತ್ತಡಿಗೆ ಒಂದು ನಲ್ವತ್ತಡಿ ಜಾಗ ಖಾಲಿ ಇತ್ತು.
ಹ್ಞೂ
ಎಲ್ಲೋ ಒಂದು ಕಂದು ಬಿದ್ದಿತ್ತು.
ಹ್ಞೂ
ನಾನು ತಂದು ಬಂದು ನಾಟಿ ಮಾಡಿದೆ ನಮ್ಮ ಮನೆ ಮುಂದೆ.
ಹ್ಞೂ ಓಕೆ.
ನಾಟಿ ಮಾಡಿದ್ಮೇಲೆ ಅದು ಹಂಗೆ ಮನೆ ನೀರು ಅದು ಇದು ಹಾಕ್ತಾಯಿದ್ದು, ಹಂಗೆ ಮೇಲೆಗೆ ಹೋಯ್ತು, ದೊಡ್ಡದಾಯಿತು.
ಹ್ಞೂ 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 ಓಕೆ.
ಆಮೇಲೆ ಅದು ಪಕ್ಕದಲ್ಲಿ ಗಿಡ ಬರ್ತಲ್ಲ, ಅದು ಹೊಡೆದು ಹೊಡೆದು ಒಂದು ಇಪ್ಪತ್ತೈದು ಗಿಡ ಹಾಕಿದ್ದೆ ನಾನು.
ಹ್ಞೂ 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 ಹ್ಞೂ
ಇಪ್ಪತ್ತೈದು ಗಿಡ ಅಲ್ಲಿ ನಮ್ಮ ಚಿಕ್ಕ ಮಗ ಮೂರು ತಿಂಗಳು ಒಂದ್ಸಲ ಒಂದು ಗೊನೆ ತೊಗೊಂಡು ಹೋಗಿ ಅಂಗಡಿಯಲ್ಲಿ ಕೊಟ್ಟು ಮುನ್ನೂರು ರೂಪಾಯಿ ಇನ್ನೂರು ರೂಪಾಯಿ ತೊಗೊಂಡು ಬರ್ತಾ ಇದ್ದ.
ಹ್ಞೂ ಹ್ಞೂ ಹ್ಞೂ
ಆ ಮೈಂಡಲ್ಲಿ ಆವಾಗಿಂದ ನನಗಿತ್ತು ಬಾಳೆಯಲ್ಲಿ ಇಂಟ್ರೆಸ್ಟ್ ಇತ್ತು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಮ್ಮ ಮನೆಯಿಂದ ನಾವು ಸ್ವಂತ ಮಾಡಿ ಅಲ್ಲಿ ಮನೆ ಕಾಂಪೌಂಡಲ್ಲೇ ಒಂದು ಗಿಡ ಒಂದು ಯಾವುದೋ ಒಂದು ಕಂದು ಹಾಕಿದ್ದು ಒಂದು ಇಪ್ಪತ್ತೈದು ಮಾಡಿದ್ದೆ.
ಹ್ಞೂ ಕಾಂಪೌಂಡಲ್ಲೇ. ಹ್ಞೂ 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 ಓಕೆ.
ಅದರಲ್ಲಿ ಸೈಡಲ್ಲಿ ಹೊಡೆಯೋದು, ಬೇರೆ ಕಡೆ ಹಾಕೋದು, ಅದರಲ್ಲಿ ಹೊಡೆಯೋದು, ಬೆಳಗ ಇಪ್ಪತ್ತೈದು ಹಾಕಿದ್ದೆ.
ಹಾಂ ಓಕೆ.
ಆವಾಗಿಂದ ನಮ್ಮ ಮೈಂಡಲ್ಲಿ ಮೈ ಇದೆ ಬಾಳೆ ಇತ್ತು.
ಹ್ಞೂ
ಏನು ಇಷ್ಟು ಸುಲಭ ಇದೆಲ್ಲ, ಏನೇನೋ ಕಷ್ಟಪಡ್ತಾರೆ ಬಾಳೆಗೆ.
ಹ್ಞೂ
ನಾನು ಸುಮ್ಮನೆ ತಂದು ಎಲ್ಲ ಬಿದ್ದಿತ್ತು ತಂದು ಹಾಕಿದ್ದೆ, ಒಂದು ಇಪ್ಪತ್ತೈದು ಗಿಡ ಆಗಿದೆಯಲ್ಲ ಅಂತ ಇತ್ತು.
ಹ್ಞೂ ಹ್ಞೂ
ಆಮೇಲೆ ಮೈಂಡಲ್ಲಿ ಜಮೀನು ತೊಗೊಳ್ಳೋ ಐಡಿಯಾ ಇರಲಿಲ್ಲ. ಜಮೀನು ತೊಗೊಳ್ಳೋಕೆ ಮತ್ತೆ ಅದು ಮೈಂಡ್ ಫ್ಲ್ಯಾಶ್ ಬ್ಯಾಕ್ ಆಯಿತು. ಓ, ಆವಾಗ ನಾನು ಮಾಡಿದೆಲ್ಲ ಇಷ್ಟು ಚೆನ್ನಾಗಿದೆ ಅಲ್ಲ, ಇದೇ ಮಾಡೋಣ ಅಂದ್ಬಿಟ್ಟು ಆ ಥರ ಮಾಡಿದ್ದು.
ಹ್ಞೂ ಸರ್, ಈಗ ನೀವು ಒಂದು ಏಳ್ನೂರು ಗಿಡ ನೆಟ್ಟಿದ್ದೀರಾ, ಎಷ್ಟು ಆದಾಯ ನಿರೀಕ್ಷೆ ಮಾಡ್ತೀರಾ?
ಟೋಟಲ್ ಫಸ್ಟ್ ಟೈಮ್ ನಾವು ಆದಾಯ ನೋಡೋಕ್ಕಾಗಲ್ಲ, ಯಾಕಂದ್ರೆ ಖರ್ಚು ಜಾಸ್ತಿ ಮಾಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಬಿಟ್ಟು ಇನ್ಮೇಲೆ ಬರೋದು ನಮ್ಗೆ ಆದಾಯ, ಯಾಕಂದರೆ ಖರ್ಚಿರಲ್ಲ, ವರ್ಷಕ್ಕೊಂದ್ಸಲ ಗೊಬ್ಬರ ಹಾಕ್ಬೇಕಷ್ಟೇ, ಬೇರೆ ಏನು ಖರ್ಚಿಲ್ಲ.
ಓಕೆ. ಫಸ್ಟ್ ಟೈಮ್ ಮಾಡಿ. ಹ್ಞೂ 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 ಓಕೆ.
ಫಸ್ಟ್ ಟೈಮು ನಮ್ಮ ಹಾಕಿರೋದು ಬಂಡವಾಳ ಬರೋದು ಕಷ್ಟನೇ, ಹಾಕಿರೋದು ಬಂದರೆ ಸಾಕು ನಮಗೆ.
ಹ್ಞೂ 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 ಹ್ಞೂ
ನೆಕ್ಸ್ಟು ಇನ್ಮೇಲೆ ಬರೋದು ನಮ್ಗೆ ಬರ್ತದೆ.
ಹ್ಞೂ ಓಕೆ, ಏಳು ತಿಂಗಳಿಂದ ನೀವು ನೋಡ್ಕೊಳ್ತಾ ಇದ್ದೀರಾ ಅಂದರೆ ಏನು ಖರ್ಚು ಬೀಳ್ಬೋದು ಸರ್?
ಇವಾಗ ಒಂದು ಕೂಲಿ ಆಳಿಗೆ ಇಟ್ಟಿದ್ದೀನಿ, ಒಬ್ಬರಿಗೆ ಅವ್ರಿಗೆ ಆರುನೂರು ರೂಪಾಯಿ ಡೈಲಿ, ಅದು ಏಳು ತಿಂಗಳಿನ ಸಂಬಳ ಕೊಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಒಂದು ಆರು ಲೋಡು ಗೊಬ್ಬರ ಹಾಕಿದ್ದೀನಿ, ಆರು ಏಳು ಲೋಡ್ ಹಾಕಿದ್ದೀನಿ.
ಹ್ಞೂ
ಇಪ್ಪತ್ತೈದು ಸಾವಿರ ಗೊಬ್ಬರ ಆಯಿತು.
ಹ್ಞೂ ಹ್ಞೂ
ನಮ್ಮ ಕೆಲಸ ಒಂದು ಒಂದು ಆರು ಏಳು ತಿಂಗಳು ಇಟ್ಕೊಳ್ಳಿ, ಏಳು ಎಂಟು ತಿಂಗಳಾಗಿದೆ.
ಹ್ಞೂ ಹ್ಞೂ
ಅವ್ರಿಗೆ ತಿಂಗಳಿಗೆ ಒಂದು ಹದಿನೆಂಟು ಸಾವಿರ, ಹದಿನೈದು ಸಾವಿರ ಒಂದು ಎರಡು ಮೂರು ರಜೆ ಹಾಕ್ತಾನೆ, ಹದಿನೈದು ಸಾವಿರ ಅದು ಒಂದು ಖರ್ಚು ಬಂತು.
ಹ್ಞೂ ಹದಿನೈದು ಸಾವಿರ. ಓಕೆ.
ಅದು ಬಿಟ್ಟರೆ ಇನ್ಯಾವ ಖರ್ಚು ಬಂದಿಲ್ಲ.